ಮದ್ದೂರಮ್ಮ ಜಾತ್ರೆಯ ಶತಮಾ ಶತಶತಮಾನಗಳಿಂದ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಸಹ ಈ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ.
ಇತಿಹಾಸ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಇದೇ ಏಳರಂದು ತುಂಬು ಜಾತ್ರೆ ನಡೆಯಲಿದೆ. ಇದಕ್ಕೂ ಮುನ್ನ ಹುಸ್ಕೂರಿಗೆ ಹೊಂದಿಕೊಂಡಿರುವಂತಹ ಐವತ್ತು ಹಳ್ಳಿಗಳಲ್ಲಿ ವಿಶೇಷವಾದಂತಹ ಪ್ರತಿನಿತ್ಯವೂ ಕೂಡ ಒಂಬತ್ತು ದಿನಗಳ ಕಾಲ ಪೂಜೆಗಳು ನಡೆಯುತ್ತವೆ. ಆ ತಾಯಿಯನ್ನ ಆಯಾ ಗ್ರಾಮಗಳಲ್ಲಿ ಕೂರಿಸಿ ಆರಾಧಿಸುತ್ತಾರೆ. ವಿಶೇಷವಾದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ರಥಗಳನ್ನ ಅಂದ್ರೆ ತೇರುಗಳನ್ನ ಆಯಾ ಗ್ರಾಮಗಳಲ್ಲಿ ನಿರ್ಮಾಣ ಮಾಡಿ ತಾಯಿಯ ಸನ್ನಿಧಾನಕ್ಕೆ ಎತ್ತುಗಳ ಸಹಾಯದಿಂದ ಕರೆತರುವಂತದ್ದು ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡುತ್ತದೆ. ಇನ್ನು ಈ ಒಂದು ಹುಸ್ಕೂರು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಗುರುವಾರದಿಂದಲೂ ಕೂಡ ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ವಿಶೇಷವಾದಂತಹ ಪೂಜೆಗಳು, ಪಲ್ಲಕ್ಕಿಗಳ ಉತ್ಸವ ನಡೆಯುತ್ತದೆ. ಅಂತೆಯೇ ಬೆಂಗಳೂರಿನ ಇತಿಹಾಸ ಪ್ರಸಿದ್ಧ ಜಾತ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಅಂತಲೇ ಖ್ಯಾತಿಯನ್ನ ಗಳಿಸಿದೆ. ರಾಜ್ಯದಲ್ಲಿ ಇನ್ನೆಲ್ಲೂ ಕೂಡ ನಮಗೆ ಇಷ್ಟೊಂದು ತೇರುಗಳನ್ನ ಅಂದ್ರೆ ನೂರು ಅಡಿಗೂ ಎತ್ತರದ ತೇರುಗಳನ್ನ ತಮ್ಮ ಗ್ರಾಮಗಳಲ್ಲಿ ಮರಗಳ ಸಹಾಯದಿಂದ ಅವುಗಳನ್ನ ನಿರ್ಮಾಣ ಮಾಡ್ತಾರೆ. ಗೋಪುರದ ಆಕಾರದಲ್ಲಿ ಈ ಒಂದು ತೇರುಗಳು ಇರುತ್ತವೆ. ಅದಕ್ಕೆ ಮುನ್ನ ಎಲೆಕ್ಟ್ರಾನಿಕ್ ಸಿಟಿಯ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಪಲ್ಲಕ್ಕಿಗಳ ಉತ್ಸವ ಅದ್ದೂರಿಯಾಗಿ ಆಯೋಜನೆಗೊಂಡಿತ್ತು. ಇಲ್ಲಿನ ಗ್ರಾಮ ದೇವತೆಗಳ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ ಆಯೋಜನೆಗೊಂಡಿತ್ತು. ಇದಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂತಹ ಕಲಾ ತಂಡಗಳು, ತಮಟೆ ಎಲ್ಲವೂ ಕೂಡ ಸಾಥ್ ನೀಡಿತ್ತು. ಮೊಗ್ಗಿನ ಪಲ್ಲಕ್ಕಿ, ಮುತ್ತಿನ ಪಲ್ಲಕ್ಕಿ, ದೀಪಾಲಂಕಾರದ ಪಲ್ಲಕ್ಕಿಗಳು ಇತ್ಯಾದಿ ಪಲ್ಲಕ್ಕಿಗಳನ್ನ ನಿರ್ಮಾಣ ಮಾಡಿ ಇವುಗಳನ್ನ ಇಡೀ ಗ್ರಾಮದ ಗ್ರಾಮ ದೇವತೆಗಳನ್ನ ಆ ಒಂದು ಪಲ್ಲಕ್ಕಿಗಳಲ್ಲಿ ಕೂರಿಸಿ ವಿಜೃಂಭಣೆಯಾದಂತಹ ಮೆರವಣಿಗೆ, ಪೂಜೆಗಳನ್ನು ಕೂಡ ಸಲ್ಲಿಸಲಾಗುತ್ತದೆ. ಗೋವಿಂದ ಶೆಟ್ಟಿಪಾಳ್ಯದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಈ ಒಂದು ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ ಆ ಎಲ್ಲ ವಿವರಣೆಗಳನ್ನು ಕೂಡ ಇಲ್ಲಿನ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೆ ಕೇಬಲ್ ಆಪರೇಟರ್ ಆಗಿರುವಂತಹ ಆನಂದ್ ರೆಡ್ಡಿ ರವರು ವಿವರಿಸಿದ್ದು ಹೀಗೆ.
ಮದ್ದೂರಮ್ಮ ಜಾತ್ರೆಯ ಶತಮಾ ಶತಶತಮಾನಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದು ಹುಸ್ಕೂರು ಗ್ರಾಮ ದೇವತೆ ನಮ್ಮ ಈ ಸುಮಾರು ಹಳ್ಳಿಗಳಿಗೆ ವ್ಯಾಪಿಸಿದೆ. ನಮ್ಮ ಗೋವಿಂದ ಶೆಟ್ಟಿಪಾಳ್ಯ ಗ್ರಾಮದಲ್ಲಿ ಪ್ರತಿ ವರ್ಷವೂ ಸಹ ಈ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ವರ್ಷದ ವಿಶೇಷ ಕಾರ್ಯಕ್ರಮಗಳು ಈ ದಿನ ಪಲ್ಲಕ್ಕಿ ಉತ್ಸವ, ನಾಳೆ ಹಳ್ಳಿಕಾರ್ ತಳಿಗಳ ಒಂದು ಮೆರವಣಿಗೆ ಇದೆ. ಮತ್ತು ಭಾನುವಾರ ಹುಸ್ಕೂರಿನ ಹುಸ್ಕೂರಿನಲ್ಲಿ ಜಾತ್ರಾ ಮಹೋತ್ಸವ ಇರ್ತದೆ. ಈ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಗ್ರಾಮಸ್ಥರು ಎಲ್ಲ ತನು ಮನ ಧನವನ್ನು ಸಹಾಯ ಮಾಡುತ್ತಾರೆ. ಎಲ್ಲರಿಗೂ ಧನ್ವ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕಾರ್ಯಕ್ರಮಗಳು ಮುಂದುವರಿತವೆ.
ತಮಟೆ ಸದ್ದಿಗೆ ಯುವಕರು ಭರ್ಜರಿಯಾದಂತಹ ಸ್ಟೆಪ್ಸ್ ಹಾಕಿದರು. ಇನ್ನು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದಂತಹ ಕಲಾ ತಂಡಗಳು ಸಾಥ್ ನೀಡಿದ್ದವು.
ಎಲ್ಲರೂ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಬರಬೇಕು, ನಮ್ಮ ಹುಸ್ಕೂರು ಜಾತ್ರೆ ನೋಡಬೇಕು. ಇವತ್ತಂತೂ ಫುಲ್ಲು ಹಬ್ಬ.
ಹಾಗೆಯೇ ಈ ಒಂದು ಪಲ್ಲಕ್ಕಿಗಳ ಉತ್ಸವದಲ್ಲಿ ಭರ್ಜರಿಯಾದಂತಹ ಸ್ಟೆಪ್ಸ್ ಅನ್ನ ಮಂಗಳಮುಖಿಯರು ಕೂಡ ಹಾಕಿದರು.
ಇಡೀ ಗ್ರಾಮದಲ್ಲಿ ಈ ಒಂದು ಹಬ್ಬದ ವಾತಾವರಣ ಗ್ರಾಮಕ್ಕೆ ಮತ್ತಷ್ಟು ಮೆರುಗನ್ನ ತಂದುಕೊಟ್ಟಿತ್ತು. ಈ ಬಾರಿಯ ತೇರುಗಳು ದೊಡ್ಡನಾಗಮಂಗಲ, ರಾಮಸಾಗರ, ನಾರಾಯಣಘಟ್ಟ, ಈಲಲಿಗೆ, ಸಿಂಗೇನ ಅಗ್ರಹಾರ, ಕಗ್ಗಲಿಪುರ, ಸೂಲಿಕುಂಟೆ, ರಾಯಸಂದ್ರ, ಕೊಡತಿ, ಚೊಕ್ಕಸಂದ್ರ ಹಾಗೂ ಹಾರೋಹಳ್ಳಿ, ಲಕ್ಷ್ಮೀನಾರಾಯಣಪುರ, ಗೂಳಿಮಂಗಲ ಮತ್ತು ಸಂಜೀವನಗರ ಗ್ರಾಮಗಳಿಂದ ಈ ಒಂದು ತೇರುಗಳು ಆಗಮಿಸಲಿವೆ. ಇದಕ್ಕೆ ಅದ್ದೂರಿಯಾದಂತಹ ತಯಾರಿಗಳು ಕೂಡ ನಡೆದಿವೆ. ಇನ್ನು ಈ ಒಂದು ತಾಯಿ ಹುಸ್ಕೂರು ಮದ್ದೂರಮ್ಮನ ಜಾತ್ರೆಯಂತೂ ರಾಜ್ಯದಲ್ಲಿಯೇ ಅತಿ ವಿಶೇಷವಾಗಿ ನಡೆಯೋದ್ರಿಂದ ಇದರ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.